ನಾನು ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳಿದ್ದಾರೆ ನೋಡಿ ಇಲ್ಲೇ. ಅವ್ರ ಮಗ ಅವರು 20 ದಿವಸ ಇರಬೇಕಿತ್ತು, ನಮ್ಮಂಗೆ ಜೈಲಲ್ಲಿ ಅವರು 20 ದಿವಸ ಇರಬೇಕಿತ್ತು ಅಂತ ಹೇಳ್ತಾರಲ್ಲ, ಆ ಸನ್ನಿವೇಶ ನಮ್ಮ ತಂದೆಗೆ, ನನಗೆ, ನನ್ನ ಮಗನಿಗೆ ಮೂರು ಜನಕ್ಕೂ ಬಂದಿಲ್ಲ, ಬರೋದು ಬೇಡ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಕೆ,
ಸರ್, ಈಗ ಇನ್ನೊಂದು ಮಾತು ಹೇಳ್ತಾರೆ, ಇನ್ನೊಂದು ಮಾತು ಹೇಳ್ತಾರೆ.
ಫೋನ್ ಮಾಡ್ಸಿದ್ಯಾ ಸರ್ ನೀವು?
ಇದರಲ್ಲಿ ಯಡಿಯೂರಪ್ಪ ಅವ್ರಿಗೆ 20 ತಿಂಗಳು ಅಧಿಕಾರ ಹಸ್ತಾಂತರ ಮಾಡ್ಬೇಕಿತ್ತಲ್ಲ, ಅಧಿಕಾರ ಹಸ್ತಾಂತರ ತಪ್ಪಿಸಿದ್ದು ನಾನು, ಕುಮಾರಸ್ವಾಮಿ ಮೇಲೆ ಬೇರೆ ಬೇರೆಯವ್ರ ಇದಕ್ಕೆ ಗುರಿ ಆದ್ರು ಅಂತ ರೇವಣ್ಣ ತಪ್ಪು ಒಪ್ಕೊಂಡವರಲ್ಲಿ ನಿನ್ನೆ.
ನಿಮಗೆ ಇದು ರೇವಣ್ಣವ್ರು ಇವತ್ತು ಹೇಳೋರೆ, ರಾಜ್ಯ ಜನಕ್ಕೆ ಗೊತ್ತಿತ್ತದೆಲ್ಲ, ಗೊತ್ತಿಲ್ಲ ಅಂತ ತಿಳ್ಕೊಂಡವ್ರೆ. ಎಲ್ರಿಗೂ ರೇವಣ್ಣ ಇವತ್ತು ಸತ್ಯ ಒಪ್ಕೊಂಡಿದ್ದೀನಿ, ಕ್ಷಮಿಸಿ ಅಂತಲೇ ಕೇಳೋರೆ. ಅದು ಅವರೇ ಹೇಳೋರಲ್ಲ, ಕ್ಷಮೆ ಇರಲಿ, ಪೇಪರಲ್ಲಿ ನೋಡಿದೆ, ನಾನೇ ತಪ್ಪಿಸಿದ್ದು, ಅದೆಲ್ಲರಿಗೂ ಗೊತ್ತಿರೋ ವಿಚಾರ.
ಅವರೇ ತಪ್ಪಿದ್ದರು.
ಹಾಂ
ಇಲ್ಲಿ ತನಕ ಕುಮಾರಸ್ವಾಮಿ ಅವ್ರ ಮೇಲೆ ಆಪಾದನೆ ಬಂದ್ರು ಯಾಕೆ ಸುಮ್ಮನಾಗ್ತಾ ಇದ್ರು ಅಂತ?
ಹಾಂ
ಅಲ್ಲ, ಇಲ್ಲಿವರೆಗೂ ಕುಮಾರಸ್ವಾಮಿ ಅವ್ರ ಮೇಲೆ ಆ ಥರದ ಆರೋಪ ಬಂದ್ರು ಯಾಕೆ ಸುಮ್ಮನಾಗ್ತಾ ಇದ್ರು ಅಂತ?
ಅದು ಯಾಕೆಂದರೆ ನೋಡಪ್ಪ, ನಮ್ಮ ಚಲುವರಾಯ ಸ್ವಾಮಿ ಇದ್ರ ಜೊತೆಯಲ್ಲಿ, ಜಮೀರು ಇದ್ದರು, ಬಾಲಕೃಷ್ಣ ಇದ್ದರು, ನಮ್ಮ ವಾಸು ಅವರು ಇದ್ದರು. ಇವರೆಲ್ಲರದು ಏನು ಅಂದರೆ ಕುಮಾರಸ್ವಾಮಿಯವರೇ ಉಪಮುಖ್ಯಮಂತ್ರಿ ಆಗಬೇಕು ಅನ್ನೋದು. ರೇವಣ್ಣವ್ರಿಗೆ ಉಪಮುಖ್ಯಮಂತ್ರಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ರೇವಣ್ಣವರು ದೊಡ್ಡವ್ರ ಜೊತೆ ಮಾತಾಡಿ ಇದನ್ನು ತಪ್ಪಿಸೋದು ಅಷ್ಟೆ.
ಸರ್, ಮಂಜೇಗೌಡರು ಹೇಳ್ತಾರೆ ಸರ್, ನಿಮ್ದೇನೋ ದಾಖಲಾತಿಗಳೆಲ್ಲ ಬರ್ತದೆ ಅಂತ ಏನೋ ಅಂದ್ರು.
ನಾನು ನಿಮ್ಗೆ ಹೇಳ್ತೀನಿ, ಏನೋ ಅಪ್ಪಿ ತಪ್ಪಿ ಮಾತಾಡಿದ್ದೀನಿ ನಾನು ಇವ್ರುಗಳ ಬಗ್ಗೆ. ಇನ್ನು ಅವ್ರು ಏನೇ ಮಾತಾಡಿದ್ರು ನಾನು ವಿರುದ್ಧವಾಗೇ ಕಳ್ಳ ಅಂತ ಕೊಟ್ಟರು ನಾನು ರಿಯಾಕ್ಟ್ ಮಾಡಲ್ಲ,
ಅಲ್ಲ, ಬೇರೆ ಹೇಳಿದ್ರೆ ಪರವಾಗಿಲ್ಲ ಸರ್, ನಿಮ್ಮದೇ ಪಕ್ಷದ MLC.
ನಾನು ರಿಯಾಕ್ಟೇ ಮಾಡಲ್ಲ. ನಮಸ್ಕಾರ.
ಕೇಳಕ್ಕೂ ಬಿಡಲಿಲ್ಲ ವಾಪಸ್ಸು. ಹೇಳಿ.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇಂಡಿವಿಜುವಲ್ ಆಗಿ ಏನು ಮಾತಾಡಲ್ಲ.
ಇಲ್ಲೇ ಇರೋದಲ್ಲ, ಒಳ್ಳೇದು, ಇಲ್ಲೇ ಇರೋದು.
ಹಾಂ,
ಹಂಗೆಲ್ಲ ಇಲ್ಲೇ ಇರೋದಲ್ಲ.
ನನ್ನ ಮನಸ್ಸಲ್ಲಿ ನಾನೇ ತೀರ್ಮಾನ ಕೂಡ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಯಾಕೆ.